ಆತ್ಮೀಯ ಸ್ನೇಹಿತರೇ, ನಾವಿಂದು ಪಪಾಯ, ಗೋಡಂಬಿ ಮತ್ತು ನುಗ್ಗೆಕಾಯಿ ಸಸಿಯನ್ನು ಹಚ್ತಾ ಇದ್ದೀನಿ. ಬನ್ನಿ, ಈ ಗಿಡವನ್ನು ಹಚ್ಚುವುದರ ಮೂಲಕ ಪರಿಸರ ಜಾಗೃತಿಯನ್ನು ಮೂಡಿಸ್ತಿದ್ದೀನಿ. ತಾವು ತಮ್ಮ ಹೊಲದಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಮತ್ತು ಇತರೆ ಧಾರ್ಮಿಕ ಸ್ಥಳಗಳಲ್ಲಿ ಸಸಿಗಳನ್ನು ಹಚ್ಚಿ ಪರಿಸರ ಬೆಳೆಸಬೇಕಾಗಿ ತಮ್ಮಲ್ಲಿ ವಿನಂತಿ. ಹಚ್ಚುವ ಸುಲಭ ವಿಧಾನ, ಒಂದು ಸಣ್ಣ ಪ್ರಮಾಣದ ಪಾತಿ ಅಂದರೆ ಗುಂಡಿಯನ್ನು ಮಾಡಬೇಕು. ಗುಂಡಿ ಅಧಿಕ ಮಟ್ಟದಲ್ಲಿ ಒಳಗಿರುವ ಅವಶ್ಯಕತೆ ಇಲ್ಲ, ಮೇಲ್ಮಟ್ಟದಲ್ಲಿರಲಿ. ಗುಂಡಿಯನ್ನು ಯಾವ ವಿಧಾನದಲ್ಲಾದರೂ ನೀವು ತೆಗಿಬೋದು. ಸರ್ವೇ ಸಾಮಾನ್ಯವಾಗಿ ಒಂದು ಫೂಟ್ ಇದ್ದರೆ ಅಷ್ಟೇ ಸಾಕು, ಒಂದರಿಂದ ಅರ್ಧ ಫೂಟು. ನಮ್ಮಲ್ಲಿರ್ತಕ್ಕಂಥ ಗಿಡವನ್ನು, ಈ ಗಿಡವನ್ನು ಸ್ವಂತ ನನ್ನ ಕೈಯಾರೆ ಬೆಳೆಸಿದ್ದೀನಿ. ಖಾಲಿ ಚೀಲ, ವೇಸ್ಟ್ ಆಗಿರ್ತಕ್ಕಂಥ ಹಳೆ ಚೀಲ, ಕಿರಾಣಿ ಕಿರಾಣಿ ಅಂಗಡಿಯಲ್ಲಿ ಬರ್ತಕ್ಕಂಥ ಹಳೆ ಚೀಲವನ್ನು ತೆಗೆದುಕೊಂಡು ಇದರಲ್ಲಿ ಬೀಜಗಳನ್ನು ಹಾಕಿ ನಮ್ಮ ಮನೆಯ ಹಿತ್ತಲದಲ್ಲಿ ಬೆಳೆಸಿದ್ದೇನೆ. ಬನ್ನಿ, ನಂತರ ಇನ್ನೊಂದು, ನೀವು ಗಿಡವನ್ನು ಹಚ್ಚುವಾಗ ಒಂದೇ ಗಿಡವನ್ನು ಹಚ್ಚಬೇಡಿ, ಅದರಲ್ಲಿ ಒಂದು ಮೂರ್ನಾಲ್ಕು ನಮೂನಿ ಗಿಡ ಇರಲಿ. ಏಕೆಂದರೆ ಒಂದು ಬಹುವಾರ್ಷಿಕ, ಏಕವಾರ್ಷಿಕ ಮತ್ತು ದ್ವಿದಳ ಏಕದಳ ಸಸ್ಯಗಳಿದ್ದ ರೀತಿ ಇರುತ್ತವೆ. ಇದು ನುಗ್ಗೆಕಾಯಿ ಸರ್ವಸಾಮಾನ್ಯ, ಪಪಾಯ ಒಂದೆರಡು ವರ್ಷದಲ್ಲಿ ಮಾತ್ರ, ಅದ ನಂತರ ಒಂದು ಇದು ಗೋಡಂಬಿ ಶಾಶ್ವತವಾಗಿರ್ತದೆ. ಹಾಗಾಗಿ ಈ ರೀತಿ ಇರ್ತಕ್ಕಂಥ ಸಸಿಗಳನ್ನು ನೀವು ಹಚ್ಚಬಹುದು. ಒಂದು ವೇಳೆ ಅಧಿಕ ಪ್ರಮಾಣದಲ್ಲಿ ಒಂದೇ ಗಿಡ ಇದ್ದರೆ ಇನ್ನೊಂದು ಗಿಡವನ್ನು ತೆಗೆ ತೆಗೆಯಬಹುದು. ನೋಡಿ, ಇಲ್ಲಿ ಪಪಾಯ ಇದೆ, ಒಂದು ಪಪಾಯನ ತೆಗಿತಾ ಇದ್ದೀನಿ ಅಷ್ಟೇ. ಬನ್ನಿ, ಈ ರೀತಿ ಸುಲಭವಾಗಿಡಬಹುದು. ಪಪಾಯ ತೆಗೆದಂಥ ಪಪಾಯಕ್ಕೆ ಸ್ವಲ್ಪ ಮಣ್ಣನ್ನು ಹಾಕಿ ಈ ರೀತಿ ಇಟ್ಟು ಉಂಡೆ ಕಟ್ಟಬೇಕು. ಅಂದರೆ ಪಪಾಯ ಸಸಿ ಒಣಗುವುದಿಲ್ಲ. ಇದನ್ನು ಮುಂದಿನ ಇನ್ನೊಂದು ಗುಂಡಿಗೆ ಹಚ್ಚಬಹುದು. ಹೀಗೆ ತೆಗೆದಂಥ ಈಗ ಗಿಡಕ್ಕೆ ಸುತ್ತಲೂ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಬೇಕು.
ನೀರನ್ನು ಹಾಕಿದಾಗ ನಂತರ ಇದರಲ್ಲಿರ್ತಕ್ಕಂಥ ಮಣ್ಣನ್ನೇ ಇದಕ್ಕೆ ಸರ್ವೇ ಸಾಮಾನ್ಯವಾಗಿ ಹಾಕ್ಬೋದು, ಫಲವತ್ತಾಗಿರ್ತಕ್ಕಂಥ ಮಣ್ಣನ್ನೇ. ಮಣ್ಣು ಮುಚ್ಚುವಾಗ ಸಾಮಾನ್ಯವಾಗಿ ಇತರೆ ಗಿಡಗಳಿಗೆ ತೊಂದರೆ ಆಗದಂತೆ ಮುಚ್ಚಿ ಈ ರೀತಿ ಹತ್ತಿಡಬಹುದು. ಬಹಳ ಮಂದಿ ಕೇಳ್ಬೋದು, ಒಂದು ಗಿಡದಲ್ಲಿ ಒಂದೇ ಸಸ್ಯ ನೆಡಬಹುದಲ್ಲ ಅಂತ. ಬೇಡ, ಆ ರೀತಿ ನೆಡುವುದು ನೆಡುವುದು ಅಷ್ಟು ಸೂಕ್ತವಲ್ಲ. ಒಂದು ಗಿಡ ಒಣಗಿದರೆ ಮತ್ತೊಂದು ಗಿಡ ಆಸರೆಯಾಗಿರುತ್ತದೆ. ಹಾಗಾಗಿ ಒಂದು ಗುಂಡಿಯಲ್ಲಿ ಕನಿಷ್ಠ ಎರಡು ಅಥವಾ ಮೂರು ಗಿಡಗಳು ಇರುವುದು ಉತ್ತಮ ಮತ್ತು ಲಾಭದಾಯಕ. ಬನ್ನಿ, ನೀರನ್ನು ಹಾಕ್ತಿದ್ದೀನಿ ಕೊನೆಯ ಹಂತ. ಯಾವುದೇ ಒಂದು ಸಸಿಯನ್ನು ಹಚ್ಚಿದಾಗ ಕೊನೆಯ ಕೊನೆಯದಾಗಿ ನೀರು ಹಾಕುವುದು ಅತ್ಯುತ್ತಮ ಮತ್ತು ಕಡ್ಡಾಯ. ನೀರು ಹಾಕುವುದರಿಂದ ಸಸಿ ಬೇಗ ಒಣಗುವುದಿಲ್ಲ, ತನ್ನ ಶಕ್ತಿಯನ್ನು ಕಳೆದುಕೊಳ್ಳುವುದಿಲ್ಲ. ಪರಿಸರವನ್ನು ಬೆಳೆಸಿ, ಪರಿಸರವನ್ನು ಉಳಿಸಿ. ವಿರೂಪಾಕ್ಷಪ್ಪ ಪಲ್ಲೇದ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ ಮತ್ತು ಇತರರಿಗೆ ಶೇರ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.